I am Dr. M. Kiran Kumar, Secretary of Akshata Vidya International School.
Welcome to Akshata Vidya International School, the international level of education with affordable price where every child's journey is filled with discovery, endless possibilities and growth. In our classroom, curiosity becomes knowledge. Akshata Vidya International is not just a place to learn, it's a space to explore, create and imagine. Step into the future with our state-of-the-art science and innovative labs. Here, young minds turn theories into experiments and questions into solutions. Our library is more than just books. It's a gateway to a world of ideas. In a rapidly changing environment, we stay ahead. Our classrooms are equipped with cutting-edge technology and prepare students for the challenges of tomorrow.
ಸುಳ್ಳಾರೋಪಣ ಅದು. ನಾನಿವಾಗ ಆಟದ ಮೈದಾನ ಮಾಡೋದಕ್ಕೆ ದುಡ್ಡು ಹಾಕಿದ್ದೀನಿ. ಸರ್ಕಾರ ಆದೇಶ ಮಾಡಿದ ಮೇಲೆ ನಾನು ಮಾಡ್ತೀನಿ, ಮಾಡಿಬಿಟ್ಟು ತೋರಿಸ್ತೀನಿ. ಅದು ಸರ್ಕಾರದ್ದು ಜಾಗ, ಸರ್ಕಾರ ಊರಿಗೆ ಬಿಟ್ಕೊಟ್ಟಿರ್ತಕ್ಕಂಥದ್ದು. ಯಾರ್ದು ಸತ್ತು ನಾನೇನು ಮಾಡ್ಕೊಂಡಿಲ್ಲ. ನಾನು ಬಂದ ಮೇಲೆ ಈ ಊರಲ್ಲಿ ಎಲ್ಲದಕ್ಕೂ ಒಳ್ಳೆಯದಕ್ಕೆ ನಾನು ಮಾಡಿದ್ದೀನಿ.
ಅದು ಎಲ್ಲಿಂದ ಬರುತ್ತದ?
ಇದು ಕಾಡಾಗಿನಿಂದ, ಆ ಓಣಿನಿಂದ ಬರ್ತದೆ. ಇದು ಅವತ್ತಿನ ಇದು ಮಾಡಿದಲ್ಲ ನೀನು, ಬಕೆಟ್ ಇದು ಮಾಡ್ದೆ ನೋಡು, ಅಲ್ಲಿಂದ ಇದೆಲ್ಲ ನೀರು ಬರ್ತದೆ, ಕುಣಿದ ನೀರು.
ಹಾಂ. ಹ್ಞೂ.
ಇಲ್ಲಿ ಬಂದೆಲ್ಲ ಗುಳಿಯದಲ್ಲಿ ಇಲ್ಲಿ ಟೇಕಪ್ ಆಗ್ತಾ ಇತ್ತು. ನಾನೇನು ಮಾಡಿದೆ, ಎಲ್ಲ ಕಾಯಿಲೆಗಳು ಬರ್ತಾ ಇತ್ತು, ಮಕ್ಕಳಿಗೆ ಎಲ್ರಿಗೂ ಇದಾಗ್ತಾ ಇತ್ತು. ನಾನೇನು ಮಾಡಿದೆ, ಇದೊಂದು ಅಭಿವೃದ್ಧಿ ಮಾಡಿ ಎಲ್ಲ ಒಳ್ಳೇದು ಮಾಡ್ಬೇಕಂತ ನಾನು ಒಂದು ಆಟದ ಮೈದಾನ ಮಾಡ್ಬೇಕಂತ ಇದೆ. ಸರ್ಕಾರದಿಂದ ನಾನು NREGದಲ್ಲಿ 8 ಲಕ್ಷ ಅದು ಪ್ಲ್ಯಾನ್ ಮಾಡಿದೆ. ಪ್ಲ್ಯಾನ್ ಮಾಡಿಬಿಟ್ಟು ಊರವ್ರಿಗೆಲ್ಲ ಹೇಳ್ದೆ ನಾನು, ಇದೊಂದು ಆಟದ ಮೈದಾನ ಮಾಡೋಣ, ಇಲ್ಲಿಂದ ಡ್ರೈನೇಜ್ ಮಾಡೋಕ್ಕೆ ಎಸ್ಟಿಮೇಟ್ ಮಾಡಿದ್ದೀನಿ, ಇಲ್ಲಿಂದ LCF ಮಾಡಿ ನಮ್ಮ ಇಂಜಿನಿಯರ್ಗೆ ಹೇಳ್ಬಿಟ್ಟು ನಾನು ಇಲ್ಲಿಂದ ಎಸ್ಟಿಮೇಟ್ ಮಾಡಿದ್ದೀನಿ. ಇಲ್ಲಿ ಡೈರೆಕ್ಟ್ ಇಲ್ಲಿ ಈ ನೀರು ಇಲ್ಲಿ ಬಂದು ನಿಲ್ಲಿದ್ದೀರ, ಇಲ್ಲಿ ಟೇಕಪ್ ಆಗದಿರೋ ನೀರು, ಆ ಕೊಳಸೆ ನೀರೆಲ್ಲನೂ ಮೇಕೆ ಸಾಯಲಿ, ಒಂದು ಕುರಿ ಸಾಯಲಿ, ಒಂದು ಹಸು ಸತ್ರನು, ಒಂದು ನಾಯಿ ಸತ್ರನು ಎತ್ಕೊಬಂದು ಇಲ್ಲಿ ಹಾಕ್ತಾರೆ. ನಾವೆಲ್ಲನೂ ಊಟ ಮಾಡೋದು, ಮಕ್ಕಳು ಓದೋದವರೆಗೂ ಅದಕ್ಕೆ ಇದಕ್ಕೆಲ್ಲ ಇದಾಗ್ತದೆ ಅಂತೇಳಿ ನಾನು ಸರ್ಕಾರದಿಂದ ಬರ್ತಕ್ಕಂಥ ಹಣನ ನಾನು ಏನೋ ಒಂದು ಅಭಿವೃದ್ಧಿ ಮಾಡ್ಬೇಕಂತೇಳಿ ನನ್ನ ಅಂಗನವಾಡಿ ಇದು ಡೆಮೊಲೇಷನ್ ಮಾಡಿದ್ರೆ ಕೂಡ ಈ ಕುಂಟೆಗೆ ತಂದು ಇಲ್ಲೇ ಹಾಕಿದ್ದೀನಿ, ಇಲ್ಲಿ ತಂದು ಹಾಕಿದ್ದೀನಿ. ಇಲ್ಲಿಂದ ಇಲ್ಲಿಗೆ L shape 8.
ಇದು ಕುಂಟೆ ಎಷ್ಟು ಅಡಿ ಇದೆ ಸರ್? ಇದು ಎಷ್ಟಿದೆ ಜಾಗ ಏನು?
ಇದು ಜಾಗ ಇಷ್ಟಕ್ಕಿಷ್ಟಂತ ಏನು ಇದಿಲ್ಲ, ಇದು ಕುಂಟೆ ಇತ್ತು.
ಇತ್ತು.
ಯಾರೋ ನಮ್ಮ ಮಾವನವರ ಮುಗ್ಸುಳಪ್ಪ ಅಂತಿದ್ರು, ಅವ್ರು ಇಲ್ಲಿ ಗಿಡಗಳಿಟ್ಬಿಟ್ಟು ಚಿಕ್ಕದಾಗಿ ಒಂದು ಗಿಡ ಮಾಡಿಬಿಟ್ಟು ಈ ಸೊಪ್ಪು ಇರ್ತದಲ್ಲ ಮ್ಯಾಕೆದು, ಆ ಸೊಪ್ಪು ಎತ್ಕೊಂಡೋಗಿ KGF ಅಲ್ಲಿ ಮಾರ್ತಾ ಇದ್ದಾರೆ ಅವರು. ಎಲ್ಲ ನಮ್ಮ ಮಾವನ ಕೇರಳಪ್ಪನ ಅಂತಿದ್ರು, ಇವೆಲ್ಲ ಅವರೇ ಡೆವಲಪ್ಮೆಂಟ್ ಮಾಡಿರ್ತಿದ್ರು. ಯಾರ್ದು ಸೊಪ್ಪು ಯಾರ್ದು ಇಲ್ಲ, ಗೋಕುಂಟೆ ಅಂತ ಯಾವುದೂ ಇಲ್ಲ. ಇದು ಹೊಸ ಗ್ರಾಮ ಠಾಣ, ಇದು ಹಳೆ ಗ್ರಾಮ ಠಾಣ. ಈ ಗ್ರಾಮ ಠಾಣದಲ್ಲಿ ಅವಾಗ ಆ ಕಾಲದಲ್ಲಿ ಚಿಕ್ಕ ಚಿಕ್ಕದು ಇದು ಮಾಡ್ಕೊಂಡಿದ್ರಲ್ಲ, ಗುಳಿಗಳು ಬಾವಿ ಅಂತ ಹೇಳ್ಕೊಂಡು ಹಂಗೆ ಇಟ್ಕೊಂಡಿದ್ದವರು. ನಾನೇನು ಮಾಡಿದೆ, ಎಲ್ಲ ಸ್ವಚ್ಛತೆ ಮಾಡಿದೆ. ವಿಪರೀತ ಗಲೀಜಿತ್ತು. ಇಲ್ಲಿ ನೋಡಿ ಸರ್, ಈ ನೀರೆಲ್ಲ ಬಂದಮೇಲೆ ಇಲ್ಲೆಲ್ಲ ತಿಪ್ಪೆಗಳಿದೆ ನೋಡಿ, ಈ ಥರ ಗಲೀಜು. ಇದು ಪ್ಲಾನ್ ಹಾಕಿದ್ದೀನಿ ಸರ್, 8 ಲಕ್ಷ ಹಾಕಿದ್ದೀನಿ. ಇಲ್ಲಿಂದ ಅಲ್ಲಿವರೆಗೂ 8 ಲಕ್ಷ ಹಾಕಿದ್ದೀನಿ. ಏನು ಇದೊಂದು ಪಿಚ್ಚಿಂಗ್ ಮಾಡಿಬಿಟ್ಟು ಆ ನೀರನ್ನ ಡೈರೆಕ್ಟಾಗಿ ಅಲ್ಲಿ ಡ್ಯಾಮ್ ಕಟ್ಟಿದ್ದಾರೆ. ಆ ಡ್ಯಾಮ್ಗೆ ನಾನು ಕಳ್ಸೋಕ್ಕೆ ನೀರು ವ್ಯವಸ್ಥೆ ಮಾಡಿದ್ದೀನಿ. ನಾನು ಯಾವುದು ಆರೋಪ ಮಾಡಿಲ್ಲ. ಜನಕ್ಕೆ ಒಳ್ಳೇದು ಮಾಡೋದಕ್ಕೆ ನಾನು ಒಂದು ಅಧ್ಯಕ್ಷನಾಗಿ, ಒಂದು ಗ್ರಾಮ ಪಂಚಾಯತ್ ಮೆಂಬರಾಗಿ ಊರಲ್ಲಿ ಸ್ವಚ್ಛತೆ ಮಾಡಬೇಕಂತ ನಾನು ಯೋಜನೆ ಮಾಡಿಕೊಂಡು ಅಧಿಕಾರಿಗಳ ಹತ್ರ ನಾನು ನಮ್ಮ EO ಆಗಲಿ ನಮ್ಮ CO ಹತ್ರ ಹೋಗ್ಬಿಟ್ಟು ನಾನು ಕೆಲಸ ಬೇಕಂತೇಳಿ, ನಾನು ಗ್ರಾಮಕ್ಕೆ ಒಳ್ಳೇದಾಗಬೇಕಂತೇಳಿ ಮುಖ್ಯಮಂತ್ರಿ ಗ್ರಾಮ ವಿಕಾಸದಲ್ಲಿ ಕೂಡ ನಾನು 60 ಲಕ್ಷ ಕೆಲಸ ಮಾಡಿದ್ದೀನಿ. ಒಂದು ಸಮುದಾಯ ಭವನ ಕಟ್ಟಿದ್ದೀನಿ. ಇದೆಲ್ಲನೂ ಸರ್ಕಾರದಿಂದ ಅನುದಾನದಲ್ಲಿ ನಮ್ಮ AW ಅವ್ರನ್ನ, ಡಿಸ್ಟಿಕ್ AW ಅವ್ರನ್ನ ನಮ್ಮ MLA ಅನುದಾನದಲ್ಲಿ ನಮ್ಮ MLA ಅವ್ರನ್ನ ನಾನು ಗಲಾಟೆ ಮಾಡಿ ಕೇಳಿ ನಮ್ಮ MLA ನಾವು ಬೈಸ್ಕೊಂಡು ಕೇಳಿಕೊಂಡು ಕೈ ಕಾಲು ಹಿಡ್ಕೊಂಡು ನಾನು ಊರ ಅಭಿವೃದ್ಧಿಗೆ ನಾನು ಇಲ್ಲಿಂದ ಅಲ್ಲಿವರೆಗೂ ಹಾಕ್ತೀನಿ. ನಮ್ಮ MLA ಬೈಯೋರು ನಿಮ್ಮೂರು ಕೆಲಸ ಹಾಕ್ಕೊಂತೀಯ ನೀನು, ನಮಗೇನು ಸಹಾಯ ಮಾಡಲ್ಲ ಅಂತ ಹೇಳ್ತಾನೆ. ಇಲ್ಲ ಸಮಯನೋ ತಪ್ಪಾಯ್ತು ಅಂತೇಳಿ ಕಾಲುಗಳು ಹಿಡ್ಕೊಂಡು ನಾನು ಕೆಲಸ ಮಾಡ್ತೀನಿ ಊರಲ್ಲಿ. ಅದು ನಾವು ದೊಡ್ಡವರು, ನಾವು ಕೇಳ್ತೀವಿ, ಇವ್ರಿಗೆಲ್ಲ ಗೊತ್ತಿಲ್ಲ ಇತಿಹಾಸ, ಇವ್ರಿಗೇನು ಗೊತ್ತಿಲ್ಲ ಇದ್ರ ಬಗ್ಗೆ. ನನ್ನ ಮೇಲೆ ಆರೋಪ ಮಾಡ್ತಾರೆ, ನಾನು ಸುಳ್ಳು ಆರೋಪನ ಅದು. ನಾನು ಇವಾಗ ಆಟದ ಮಾತನ್ನ ಮಾಡೋದಕ್ಕೆ ದುಡ್ಡು ಹಾಕಿದ್ದೀನಿ. ಸರ್ಕಾರ ಆದೇಶ ಮಾಡಿದ ಮೇಲೆ ನಾನು ಮಾಡ್ತೀನಿ, ಮಾಡಿಬಿಟ್ಟು ತೋರಿಸ್ತೀನಿ. ಅದು
ಅಂದರೆ ಇವಾಗ ಈ ನಿಮ್ಮ ಇದರಲ್ಲಿ ಕಡತಗಳಲ್ಲಿ ನಿಮ್ಮ ಪತ್ನಿಯ ಹೆಸರಲ್ಲಿ ಯಾವುದೋ ಒಂದು
ನಮ್ಮ ಸ್ವಂತ ನಮ್ಮ ಮನೇದಿದೆ, 2 ಖಾತೆಗಳ ನಂಬರ್, 2 ಮನೆ ಕಟ್ಟಿದ್ದೀನಿ. ನೀನು ನೋಡಿದ್ದೆ ಅದು ನಮ್ಮಲ್ಲ ಬಂದು ಏನಪ್ಪ ಇದು ಮಾಡ್ತಾಯಿದ್ದೆ. ಆ ಕಡೆ ಸೈಟ್ ಇದ್ದದ್ದು ನಮ್ಮ ಹೆಸರಲ್ಲೇ, ನಮ್ಮ ಮಿಸ್ಸಸ್ ಹೆಸರಲ್ಲೇ 2 ಖಾತೆ ಇದೆ. ಎರಡೂ ನನಗೆ 2 ಮಕ್ಕಳಿದ್ದಾರೆ.
ಅಂದರೆ ಇದು ನಿಮ್ಮ ಪತ್ನಿ ಹೆಸರಲ್ಲಿ ಇಲ್ಲ.
ಇಲ್ಲ, ಇವರು ಗೋಕುಂಟೆ 100 ವರ್ಷ ಇತಿಹಾಸದಲ್ಲಿ ಇವ್ರು ಗೋಕುಂಟೆ ಇತ್ತು ಅಂತ ಹೇಳ್ತಾರೆ. 100 ವರ್ಷ ಆಗಿ ನಾನೇ ಹುಟ್ಟಿಲ್ಲ, ನಮ್ಮ ತಾತನೂ ಇಲ್ಲ. ಇದು ಬಂದ್ಬಿಟ್ಟು ಯಾವ ಗೋಕುಂಟೆನೂ ಇಲ್ಲ. ಇದು ಹೊಸ ಗ್ರಾಮ ಠಾಣ, ಈ ಕಡೆ ಹಳೆ ಗ್ರಾಮ ಠಾಣ. ಸರ್ಕಾರದ್ದು ಜಾಗ, ಸರ್ಕಾರ ಊರಿಗೆ ಬಿಟ್ಕೊಟ್ಟಿರ್ತಕ್ಕಂಥದ್ದು. ಯಾರ್ದು ಸೊತ್ತು ನಾನೇನು ಮಾಡ್ಕೊಂಡಿಲ್ಲ. ನಾನು ಬಂದ ಮೇಲೆ ಈ ಊರಲ್ಲಿ ಎಲ್ಲದಕ್ಕೂ ಒಳ್ಳೆಯಕ್ಕೆ ನಾನು ಮಾಡಿದ್ದೀನಿ. ಮಾಡಿಬಿಟ್ಟು ಅಭಿವೃದ್ಧಿಗೆ ನಾನು ನೋಡಿ ಇದೆಲ್ಲ ಮಾಡಿದ್ದೀನಿ. ಈ ರೋಡ್ ಹೆಂಗಿತ್ತು ನೀವು ಬಂದು ನೋಡಿದ್ರಿ ಒಂದ್ಸಲಿ. ನನ್ನ ಮೇಲೆ ಸುಳ್ಳಾರೋಪ ಮಾಡಿದ್ರೆ ನಿಮ್ಮ ಸತ್ಯಾಂಶ ಗೊತ್ತಾದ ಕೆಲಸ ಮಾಡಿದೆ ನಾನು.
ಈ ಥರ ನನಗೆ ಒಂದು ದಲಿತ ಯುವಕ ಅಭಿವೃದ್ಧಿಗೆ ಮುಂದೆ ಹೋಗ್ತಾ ಇದ್ರೆ ನಮ್ಮನ್ನು ಸಹಿಸ್ತಾರೆ. ಈ ಥರ ನಮಗೆ ನೋವು ಸಹಿಸ್ದಿರ ಅವ್ರಿಗೆ ನಮಗೆ ಅಭಿವೃದ್ಧಿ ಮಾಡೋದು ಅವ್ರು ಸಹಿಸ್ದಿರ ಬೇರೆಯವರೆಲ್ಲ ನಮಗೆ ತೊಂದರೆ ಮಾಡೋಕ್ಕೆ ಸುಳ್ಳಾರೋಪ ಮಾಡಿದ್ದಾರೆ. ಅದು ಸತ್ಯಾಂಶ ಮುಂದಿನ ದಿನದಲ್ಲಿ ಗೊತ್ತಾಗತ್ತೆ ನಾನು ಏನು ಮಾಡ್ತೀನಿ ಅಂತ. ಅದು ನಮ್ಮ ಯುವ ಸಾಹೇಬ್ ಗಮನಕ್ಕೂ ಕೊಟ್ಟಿದ್ದೀನಿ. ಅವ್ರ ಮೇಲೆ ಏನು ಬೇಜಾರು ತಿಳ್ಕೊಂಬೇಡಿ, ನೀವು ಕೆಲಸ ಮಾಡಿ ಅಂತ ನಮಗೆ ಧೈರ್ಯ ತುಂಬಿದ್ದಾರೆ. ಅದರಿಂದ ನಾವು ಸುಮ್ಮನೆ ಇದ್ದೀವಿ. ಅದೇ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಕಲ್ತಗಳು ಆಚೆ ಬಂದಮೇಲೆ ನಾವು ಅಧಿಕಾರ ಮಾಡ್ತಾ ಇದ್ದದ್ದು ನಮ್ಮ ಗಮನಕ್ಕೆ ಬರ್ದಿರ ಆಚೆ ಬಂದಿದೆ ಅಂದರೆ ಅದು ಯಾವ ಥರ ನಾವು ಅನ್ಕೋಬೇಕು ಅನ್ನೋದು ನಮಗೆ ಇದಾಗ್ತದೆ.
ಆ ಕಡತದಲ್ಲಿ ಏನಿತ್ತು ಸರ್?
ನಮ್ಮ ಮಿಸ್ಸಸ್ದಲ್ಲಿ ಖಾತೆ ನಂಬರ್, ನನ್ನ ಮನೆಗಳ ಖಾತೆ ನಂಬರ್ ಅದರಲ್ಲಿ ಇನ್ನೊಬ್ಬರು ನಂದಕುಮಾರ್ ಅಂತ ಒಬ್ಬ ಇದ್ದಾನೆ, ನಮ್ಗೆ ಅವ್ನು ಹೇಳಿಕೆ ಕೊಟ್ಟಿರೋದು. ಅವನಿಗೂ ನಮಗೂ ಕೋರ್ಟಲ್ಲಿ ನಡೀತಾ ಇದೆ ನಮ್ಮ ಸೈಟ್ ವಿಚಾರ. ಇವ್ರಿಗೆಲ್ಲ ಗೊತ್ತಾಗಿದೆ, ಕೋರ್ಟಲ್ಲಿ ನಡೀತಾ ಇದೆ.
ಸರ್, ಅದಕ್ಕೂ ಇದಕ್ಕೂ ಏನು ಸಂಬಂಧ?
ಅವನು ಬಂದ್ಬಿಟ್ಟು ಇದಕ್ಕೂ ನಾನು ಅವನಿಗೇನೋ ನಾನು ಒಳ್ಳೇದು ಮಾಡ್ತಾ ಇದ್ದೆ, ಅವ್ನು ಸಹಿಸ್ದಿರ ಅವ್ನಿಗೇನು ಸಿಕ್ಕಿಲ್ಲ, ನಮ್ಮ ಮೇಲೆ ಆರೋಪ ಮಾಡೋಕ್ಕೇನು ಸಿಕ್ಕಿಲ್ಲ ಅಲ್ವಾ? ಅದರಿಂದ ಜನನೆಲ್ಲ ಕರ್ಕೊಂಬಂದು ನಮ್ಮ ಯೂತ್ರು ಅಷ್ಟೇ, ಅವ್ರಿಗೆ ಮಾಹಿತಿ ಗೊತ್ತಿಲ್ಲ. ನಾನು ಈ ಥರ ಮಾಡ್ತಾ ಇದ್ದೀನಿ ಅಂತ ಅವ್ರ ಗಮನಕ್ಕೆ ಗೊತ್ತಿಲ್ಲ. ಅವ್ರು ಯಾರೋ ಮಾತು ಕೇಳಿಬಿಟ್ಟು ನಮ್ಮ ಮೇಲೆ ಆರೋಪ ಮಾಡ್ತಾರೆ. ಆಮೇಲೆ ಗೊತ್ತಾಗಿದೆ ಇವಾಗ ಏನಾಗಿದೆ, ಅವ್ರು ಒಳ್ಳೇದೇ ಮಾಡ್ತಿದ್ದಾರೆ ಅಂತ ಅವರೇ ಅಪ್ಸೆಟ್ ಮಾಡಿದ್ದಾರೆ. ಇದು ಸತ್ಯಾಂಶ. ಯಾಕಂದರೆ ಒಂದು ನಾವು ಇದು ಮಾಡ್ತಾ ಇರೋ ಜನಕ್ಕೆ ಒಳ್ಳೇದೇ ಮಾಡ್ತೀವಿ ಹೊರತು ನಾವು ಯಾವುದು ಕೆಟ್ಟದ್ದು ಮಾಡೋಕೆ ಹೋಗ್ತೀವಿ. ಇವಾಗ ಆಟದ ಮೈದಾನಕ್ಕೆ ನಾನು ಮಾಡಿದ್ದೀನಿ.
ಇವಾಗ ಆಟದ ಮೈದಾನ ಇದೇನೇನಾ? ಈಗಾಗಲೇ ಆಟದ ಮೈದಾನ ಇದೆಯಲ್ಲ ಅದು?
ಇವಾಗ ನಾನೇ ನೋಡ, ಇದು ನಾನೇ ಹುಡುಗರಿಗೆ ಆಟ ಆಡ್ಕೊಳಕ್ಕಂತ ನಾನು ವಾಲಿಬಾಲ್ ಪ್ಲೇ ಗ್ರೌಂಡ್ಗೆ ಅವ್ರಿಗೆ ಅನುಮತಿ ಕೊಟ್ಟೆ, ನಾನು ಆಡ್ಕೊ ಹೋಗಿ ಅಂತ, ಆಡ್ರಿ ನಾನೇ ಅಭಿವೃದ್ಧಿ ಮಾಡಿಕೊಡ್ತೀನಿ ಅಂತೇಳಿ. ಇದಕ್ಕೆ ವಾಸ್ತವ ನಾನು ನನ್ನ ಸ್ವಂತ ಉದ್ದಕ್ಕೆ ನಾನು ಮಾಡ್ಕೊಂಡಿದ್ದೇನೆ, ನನ್ನ ಮೇಲೆ ಆರೋಪ ಮಾಡಿ
ಇದನ್ನೆಲ್ಲ ಮುಚ್ಚಿಬಿಟ್ಟು ನೀವು ಆ ಆಟದ ಮೈದಾನದಕ್ಕೆ ಇದನ್ನ ವ್ಯವಸ್ಥೆ ಮಾಡೋಣ ಅಂತ ಮಾಡಿರೋದು.
ಮಾಡೋಣ
ಹಾಂ.
ನಾನೆಲ್ಲ ಹಾಕಿದ್ದೀನಿ. ನಾನು ಈಗ ಸರ್ಕಾರದಿಂದ ದುಡ್ಡು ಬಂದರೆ ಅಲ್ಲ ನಾನು ಮಾಡೋದು, ಸರ್ಕಾರದಿಂದ ಆದೇಶ ಮಾಡಿದ್ರೆ ತಾನು ನಾನು ಅಂದರೂ ನನ್ನ ಸ್ವಂತ ದುಡ್ಡಲ್ಲಿ 1,20,000 ಖರ್ಚು ಮಾಡಿದ್ದೆಲ್ಲ ಸ್ವಚ್ಛತೆ ಮಾಡಿದ್ದೆ. ಅದಕ್ಕೆ ನಿನ್ನ ಸ್ವಂತ ದುಡ್ಡು ಏನಕ್ಕೆ ಮಾಡ್ತೀಯ ಅಂತ ಕೂಡ ಪ್ರಶ್ನೆ ಬಂತು. ನಾನೊಂದು ಮೆಂಬರ್ ಆಗಿ ನನ್ನ ಕ್ಷೇತ್ರದಲ್ಲಿ ನಾನು ಈ ಥರ ಗಲೀಜು ಗಲೀಜಾಗಿ ಇಟ್ಕೊಂಡಿದ್ರೆ ನಾನು ನಿಮ್ಮಂಥವ್ರು ಬಂದು ಏನು ರೀ ನೀವೇನು ಅಭಿವೃದ್ಧಿ ಮಾಡ್ತೀರ ಅಂತ ಕೇಳ್ತಾರೆ ಅಂತ ಹೇಳ್ಬಿಟ್ಟು ನನಗೆಲ್ಲ ಸ್ವಚ್ಛತೆ ಮಾಡಿದೆ. ಊರಲ್ಲೇ ನನಗೆ ಓಟ್ ಹಾಕಿರ್ತಕ್ಕಂಥ ನಮ್ಮ ಜನ ಅವರೂ ಚಿಕ್ಕದಾಗಿ ಒಂದು ಕುಂಟೆ ಇತ್ತು, ಯೋಗ್ಯವಾದಕ್ಕಂಥ ನೀರಿತ್ತು, ಹೇಗೂ ಇಲ್ಲ, ಅದು ಗಲೀಜು ಅಂದರೆ ತಿಪ್ಪಲಲ್ಲಿ ನೀರಲ್ಲೆಲ್ಲ ಬಂದು ಇಲ್ಲಿ ಕೊಳತೆ ಕೊಳಸ್ಕೊಂಡ್ಬಿಡ್ತಿತ್ತು, ವಾಸನೆ ಎಲ್ಲ ಬರ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ.
ಎಲ್ಲರೂ ನೋಡ್ರು ಪಬ್ಲಿಕ್, ಇದಿದ್ರೆ ಸರಿ ಇಲ್ಲ, ಯಾರು ಮೇಕೆ ಕುಡಿಯಲ್ಲ, ಏನು ಕುಡಿಯಲ್ಲ, ಯಾವಾಗ ಕುಡಿತಾ ಇತ್ತು, ಇವಾಗಿಲ್ಲ, ಇದೇನಾದರೂ ಒಂದು ಮಾಡಪ್ಪ ಅಂತ ಹೇಳಿದ್ರು. ಮಾಡೋಣ ಅಂತ ಹೇಳಿದ್ರು. ಮಾಡಿಬಿಟ್ಟು ಮಣ್ಣು ಹೊಡೆಸಿ ಸ್ವಚ್ಛತೆ ಮಾಡಿದ್ದೀನಿ. ಹುಡುಗರು ಆಟ ಆಡ್ತಾ ಇದ್ದಾರೆ. ಸರ್ಕಾರ ಮೇಲೆ ನಾವು ಕೊಡ್ತಕ್ಕಂಥ ಅಭಿವೃದ್ಧಿಗೆ ಅದು ಹಣ ಬಂದರೆ ನಾನು ಮಾಡಿಕೊಡ್ತೀನಿ.